ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತೇನು ಅಡುಗೆ ಮಾಡೋದು ಅಂದರೆ ಮಾವಿನಕಾಯಿ ಚಟ್ನಿ ಮಾಡೋಣ. ಮಾವಿನಕಾಯಿ ಚಟ್ನಿಗೆ ಈ ಮಾವಿನಕಾಯಿ ಇದೆ, ಈ ಮಾವಿನಕಾಯಿ ತೊಗೊಂಡಿದ್ದೀನಿ ನಾನು. ಇದನ್ನು ಕಟ್ ಮಾಡ್ಕೊತೀನಿ, ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊತೀನಿ. ಸಿಪ್ಪೆ ಇರುವಾಗಲೇ, ಸಿಪ್ಪೆ ತೆಗೆಯೋದಿಲ್ಲ. ನೋಡಿ ಫ್ರೆಂಡ್, ಮಾವಿನಕಾಯಿ ಚಟ್ನಿಗೆ ಸ್ವಲ್ಪ ಮೆಣಸಿನ್ಕಾಯಿ ಬಿಸಿ ಮಾಡ್ಕೊಬೋಣ, ಮೆಣಸಿನ್ಕಾಯಿ ಹುರ್ಕೊಂಬಿಡೋಣ. ಮಾವಿನಕಾಯಿ ಚಟ್ನಿ ಬೇಗ ಆಗೋಗುತ್ತೆ, ಏನು ಕೆಲಸನೇ ಇಲ್ಲ ಅದಕ್ಕೆ. ಸ್ವಲ್ಪ ಮೆಣಸಿನ್ಕಾಯಿ ಹುರ್ಕೊಂಡ್ರೆ ಆಯಿತು. ಈ ಥರ ಚಟ್ನಿ ಮಾವಿನಕಾಯಿ ಇದು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳೋಣ. ಇದು ಬ್ಯಾಡಗಿ ಮೆಣಸು, ಆದರೆ ಸ್ವಲ್ಪ ಖಾರ ಇದೆ, ನಾನು ಸಾಕು ಇಷ್ಟೇ ಮೆಣಸು ಹಾಕ್ತೀನಿ. ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಖಾರ ಬೇಕಂದರೆ ಸ್ವಲ್ಪ ಹಾಕ್ಕೊಳ್ರಿ. ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಆಗಲಿ, ಜಾಸ್ತಿ ಏನು ಬೇಡ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾವಿನಕಾಯಿ ಚಟ್ನಿ ಮಾಡ್ಕೊಂಡ್ರೆ. ಒಂದು ಕಡ್ಡಿ ಕರಿಬೇವು ಹಾಕ್ಬಿಡೋಣ ಚಟ್ನಿಗೆ. ಕರಿಬೇವು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಒಂದು ಬೆಳ್ಳುಳ್ಳಿ ಹಾಕೋಣ. ಮತ್ತು ಒಂದು ಬೌಲು ತೆಂಗಿನಕಾಯಿ ತುರಿ ಹಾಕೊತೀನಿ. ತೆಂಗಿನಕಾಯಿ ತುರಿ ಏನು ಫ್ರೈ ಮಾಡ್ಕೊಬೇಕು ಅಂತಿಲ್ಲ, ಫ್ರೈ ಮಾಡಿ ಹಾಕ್ಕೊಂಡ್ರೆ ತೆಂಗಿನಕಾಯಿ ತುರಿನ ಫ್ರೈ ಮಾಡಿ ಹಾಕಿದ್ರೆ ಬೇಗ ಅಳಸೋಗೋದಿಲ್ಲ ಚಟ್ನಿ ಅಷ್ಟೇ. ಆಯಿತು, ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ ನೋಡಿರಿ, ಆಗೋಯ್ತು ಫ್ರೈ ಮಾಡೋದು. ಇವಾಗ ಇದಕ್ಕೆ ಮಾವಿನಕಾಯಿ ಹಾಕೊತೀನಿ ನಾನಿಷ್ಟು. ಇದು ಕೆಂಪಗಿದೆ ಅಂತ ಹಣ್ಣಾಗಿಲ್ಲ, ಇದು ಹುಳಿ ಹಣ್ಣು, ಹುಳಿಕಾಯಿ ಸ್ವಲ್ಪ ಮೆತ್ತಗಾಗಿದೆ, ಅದಕ್ಕೆ ಕೆಂಪಾಗಿದೆ ಅಷ್ಟೇ, ಹುಳಿ ಇದೆ ಇದು ಚಟ್ನಿಗೆ. ಮಾವಿನಕಾಯಿ ಚಟ್ನಿಗೆ ಮಾವಿನಕಾಯಿ, ಬ್ಯಾಡಗಿ ಮೆಣಸು, ತೆಂಗಿನಕಾಯಿ ಇದ್ರೆ ಸಾಕಾಗುತ್ತೆ ನೋಡಿ. ಚೆನ್ನಾಗಾಯಿತು. ಇವಾಗ ಸ್ವಲ್ಪ ಉಪ್ಪು ಹಾಕೊಂಡು ಸ್ವಲ್ಪ ಆರಬೇಕಿದು, ಸ್ವಲ್ಪ ತಣ್ಣಗಾಗಲಿ ಹಂಗೆ ರುಬ್ಕೊಂಬರೋಣ. ರುಚಿ ತಕ್ಕಷ್ಟು ಉಪ್ಪು ಹಾಕ್ಬಿಡ್ತೀನಿ ಇದ್ರ ಜೊತೆಗೆ. ಮಿಕ್ಸಿ ಮಾಡ್ಕೊಂಬರೋಣ, ಸ್ವಲ್ಪ ಆರಲಿ.
ನೋಡಿ ಫ್ರೆಂಡ್, ರುಬ್ಕೊಂಡಿದ್ದೀನಿ ಮಾವಿನಕಾಯಿ ಚಟ್ನಿ ಈ ಥರ ಬಂತು. ಇವಾಗ ಒಂದು ಪುಟ್ಟದೊಂದು ಒಗ್ಗರಣೆ ಹಾಕೊಳ್ಳೋಣ. ಮತ್ತು ಒಂದು ವಿಷಯ ಎಂತ ಗೊತ್ತಾ ಫ್ರೆಂಡ್, ಮಾವಿನಕಾಯಿ ಚಟ್ನಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಣಗಿರೋದೇ ಹಾಕಬೇಕು. ರೆಡ್ ರೆಡ್ ಕಲರ್ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ ಮಾವಿನಕಾಯಿ ಚಟ್ನಿ. ಬ್ಯಾಡಗಿ ಮೆಣಸಿನಿಂದ ಮಾಡಿದ್ರೇ ಚೆನ್ನಾಗಿರುತ್ತದು. ಅದಕ್ಕೆ ನಾನು ಬ್ಯಾಡಗಿ ಮೆಣಸು ಹಾಕಿರೋದು. ಹಸಿರು ಮೆಣಸು ಹಾಕಿದ್ರೆ ಮಾವಿನಕಾಯಿ ಚಟ್ನಿ ಥರ ಅಷ್ಟು ಟೇಸ್ಟ್ ಬರೋಲ್ಲ. ಈಗ ಒಂದು ಚಿಕ್ಕದೊಂದು ಒಗ್ಗರಣೆ ಹಾಕೋಣ. ಮಾವಿನಕಾಯಿ ಚಟ್ನಿ ಅಂದರೆ ಸೂಪರಾಗಿ ಬರುತ್ತೆ ನೋಡಿ. ಒಗ್ಗರಣೆಗೆ ಸಾಸಿವೆ ಹಾಕೋಣ ಒಂದು ಸ್ವಲ್ಪ, ಕಾಲು ಚಮಚದಷ್ಟು ಸ್ವಲ್ಪ ಹಾಕ್ತೀನಿ. ಒಂದು ಚಿಟಿಕೆ ಜೀರಿಗೆ ಅಷ್ಟೇ. ಚಟ್ನಿ ಮೇಲೊಂದು ಒಗ್ಗರಣೆ ಬಿದ್ದರೆ ಆಹಾ, ಮಾವಿನಕಾಯಿ ಚಟ್ನಿ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ ಒಂದ್ಸರಿ. ಚೆನ್ನಾಗಿ ಬರ್ತಿದೆ. ಈ ಥರ ಚಟ್ನಿನ ಸ್ಟವ್ ಆಫ್ ಮಾಡ್ಕೊತೀನಿ ರೀ. ಚಟ್ನಿ ಈ ಥರ ಚಟ್ನಿ ಮಾಡ್ಕೊಂಡು ಫ್ರೆಂಡ್, ಚಪಾತಿ, ದೋಸೆ ಜೊತೆ, ಎಲ್ಲ ರೊಟ್ಟಿ ಜೊತೆ, ಅನ್ನ ಜೊತೆ ಅಂತೂ ಸೂಪರಾಗಿರುತ್ತೆ ನೋಡಿ. ಸೂಪರಾಗಿ ಬಂದಿದೆ ಚಟ್ನಿ, ಮಾವಿನಕಾಯಿ ಚಟ್ನಿ ಫ್ರೆಂಡ್. ಖಂಡಿತ ನೀವು ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡಿರ್ತೀರಾ, ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಮಾಡಿ ನೋಡಿ. ಇದೇ ಥರ ರೆಸಿಪಿಯಲ್ಲಿ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಮತ್ತು ನಾನು ವೀಡಿಯೋ ನೋಡಿ ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ.